ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಪುಣ್ಯ ಸ್ಮರಣೆ ಹಿನ್ನೆಲೆ ಗದಗದ ಹುಕ್ಕೇರಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದಲ್ಲಿ ಶ್ರೀ ಶಿವಾನಂದ ಬೃಹನ್ಮಠ ಮಹಾಸಂಸ್ಥಾನದ ಗದಗ ಪೀಠದ ಕೈವಲ್ಯಾನಂದ ಶ್ರೀಗಳಿಂದ ನಿರ್ಮಾಣವಾಗಿರುವ ತಪೋವನ ಉದ್ಘಾಟನೆ ಕಾರ್ಯಕ್ರಮ ನಿನ್ನೆ ನೆರವೇರಿತು. ಈ ಸಂದರ್ಭದಲ್ಲಿ ಹುಕ್ಕೇರಿ ಗುರು ಶಾಂತೇಶ್ವರ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಸಂಸದ ರಮೇಶ್ ಕತ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಎಲ್ ಸಂತೋಷ್, ಜಗತ್ತಿನಲ್ಲಿ ಎಲ್ಲವೂ ಅಳಿದರೂ ಸತ್ಯ, ಸದಾಚಾರ ಉಳಿಯುತ್ತದೆ. ಆ ಮೂಲಕ ರಾಷ್ಟ್ರ ಧರ್ಮವೂ ಉಳಿಯುತ್ತದೆ. ಸಮಾಜದಲ್ಲಿ ಬದುಕುವಾಗ ಅದಕ್ಕೆ ಪೂರಕವಾಗಿ ಬದುಕದೆ ಅದಕ್ಕೆ ಹೊರತಾಗಿ ವಿರುದ್ಧವಾಗಿ ನಡೆದುಕೊಳ್ಳುವುದು ಸಲ್ಲದು ಎಂದರು.
ನಡೆಯುತ್ತದು. ಅದು ಭಾರವಾಗಿರುತ್ತೆ, ಅದು ಹಿಂದೂ ನಿಷ್ಠವಾಗಿರುತ್ತೆ ಅಂತಲೇ. ಅದು ಎಲ್ಲರನ್ನ ಒಳಗೆ ಹಾಕ್ತಕ್ಕಂಥ ದಾಸೋಹ ಆಗತ್ತೆ, ಯಾರನ್ನೂ ಬೇರೆ ಅನ್ನುವಂಥ ದಾಸೋಹ ಅಲ್ಲ, ಎಲ್ಲರನ್ನೂ ಒಳಗೆ ತಕ್ಕೊಳ್ಳತಕ್ಕಂಥ ದಾಸೋಹ ಆಗತ್ತೆ. ಯಾಕಂದ್ರೆ ಶಿವ ಅನ್ನೋದು ಇದೆಯಲ್ಲ, ಆ ಶಿವ ಅನ್ನೋದು ಎಲ್ರಿಗೂ ಸೇರಿದವನು.
ಬಿವೈ ವಿಜಯೇಂದ್ರ, ಸಾಧು ಸಂತರ ನಾಡಿನಲ್ಲಿ ನಾವೇ ಧನ್ಯರು. ದೇವರು ಮನುಷ್ಯನಿಗೆ ಸತ್ಯದರ್ಶನ ಮಾಡಿಸಲು ಹಾಗೂ ಸಮಾಜವನ್ನು ಸರಿದಾರಿಯಲ್ಲಿ ಮುನ್ನಡೆಸಲೆಂದೇ ಇಂತಹ ಸಂತರನ್ನು ಕಳುಹಿಸುತ್ತಾನೆ ಎಂದು ಹೇಳಿದರು.
ಈ ಮಠದ ಭಕ್ತನಾಗಿ ಒಂದು ಮಾತನ್ನು ಹೇಳ್ತೇನೆ, ಪರಮ ಪೂಜ್ಯ ಸ್ವಾಮೀಜಿಗಳವರಿಗೆ ಅಂಜದೆ ಅಳುಕದೆ ಧರ್ಮವನ್ನ ರಕ್ಷಣೆ ಮಾಡ್ತಕ್ಕಂಥ, ಸಮಾಜವನ್ನ ಕಟ್ಟುವಂತ ಕೆಲಸ ನೀವು ಮಾಡ್ರಿ, ನಾವೆಲ್ಲರೂ ಕೂಡ ಸದಾ ನಿಮ್ ಜೊತೆಲಿ ಇರ್ತೇವೆ ಅನ್ನುವ ಭರವಸೆಯನ್ನ ಕೊಡ್ತಾ ತುಂಬಾ ಸಂತೋಷ ಆಗಿದೆ.
ರಮೇಶ್ ಕತ್ತಿ, ಧರ್ಮದ ಬಗ್ಗೆ ಶ್ರದ್ಧೆ ಇಲ್ಲದವರಿಂದ ಎಷ್ಟೇ ವಿರೋಧ ವ್ಯಕ್ತವಾದರೂ ತಪೋವನ ಯಶಸ್ವಿಯಾಗಿ ಉದ್ಘಾಟನೆಯಾಗುತ್ತಿರುವುದು ಧರ್ಮದ ಸಂಕೇತವಾಗಿದೆ ಎಂದು ತಿಳಿಸಿದರು.
ಕೇವಲ ರಾಜಕಾರಣ, ಚುನಾವಣೆ ಗೆಲ್ಲುವುದಕ್ಕೂ ಸೋಲುವುದಕ್ಕೂ ಮಹತ್ವ ಇಲ್ಲ. ಮಾನವೀಯತೆಯ ಮೌಲ್ಯಗಳನ್ನು ಇಟ್ಟುಕೊಂಡು ನಮ್ಮ ಧರ್ಮವನ್ನು ಪೂಜೆ ಮಾಡಿ ಇನ್ನೊಂದು ಧರ್ಮವನ್ನು ಗೌರವಿಸುವಂತ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕಿ ಬಂದವರು.